ಹಾಯ್ ಫ್ರೆಂಡ್ಸ್, ನಾನಿವತ್ತು ನಿಮಗೆಲ್ಲ ಮುದ್ದೆ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನಿವಾಗ ಎರಡೇ ಮುದ್ದೆ ಮಾಡೋದು. ಎರಡು ಮುದ್ದೆಗೆ ಯಾವ್ದ್ಯಾವ್ದು ಎಷ್ಟು ಹಾಕಬೇಕು ಅಂತೇಳಿ ಈ ವಿಡಿಯೋನಲ್ಲಿ ಪೂರ್ತಿಯಾಗಿ ನೋಡಿ ಗೊತ್ತಾಗುತ್ತೆ. ಫಸ್ಟು ಒಂದು ಇಡೀ ಆಗೋಷ್ಟು ಅಕ್ಕಿ ಹಾಕ್ಬಿಟ್ಟು ತೊಳ್ಕೊಂಡು ಆ ಅಕ್ಕಿ ಕುದಿಯೋಕ್ಕೆ ಎಷ್ಟು ಬೇಕು ಅಷ್ಟೇ ನೀರು ಹಾಕ್ಕೊಳ್ಳಿ. ನೋಡಿ, ಆ ಅಕ್ಕಿ ಸ್ವಲ್ಪ ಮೆತ್ತು ಕುದಿಬೇಕು, ಅನ್ನದ ಥರ ಅಲ್ಲ, ಗಂಜಿ ಥರ. ಆ ಅಕ್ಕಿ ಕುದ್ದ ಮೇಲೆ ಒಂದು ಗ್ಲಾಸ್ ಹಿಟ್ಟಿಗೆ 2 ಗ್ಲಾಸ್ ಅಷ್ಟು ನೀರು ಹಾಕ್ಬಿಟ್ಟು ಕುದಿಯೋಕ್ಕೆ ಬಿಡಿ. ನಾನಿಲ್ಲಿ ಒಂದು ಗ್ಲಾಸ್ ಹಿಟ್ಟು ತೊಗೊಂಡಿದ್ದೀನಿ. ಇವಾಗ 2 ಗ್ಲಾಸ್ ನೀರು ಹಾಕ್ಬಿಟ್ಟು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಹಾಕಿದ್ದೀನಿ. ತುಪ್ಪ ಇಲ್ಲಾಂದರೆ ನೀವು ಎಣ್ಣೆ ಸಹ ಹಾಕ್ಬೋದು. ನಾನಿಲ್ಲಿ ತುಪ್ಪ ಹಾಕಿದ್ದೀನಿ. ನೋಡಿ, ಇವಾಗ ನೀರು ಕುದೀತಾ ಇದೆ. ನೀರು ಕುದಿಬೇಕಾದ್ರೆ ಒಂದು ಗ್ಲಾಸ್ ಹಿಟ್ಟು ಹಾಕ್ಬಿಟ್ಟು ಅದನ್ನು ಒಂದು 5 ನಿಮಿಷ ಕುದಿಸ್ಬೇಕು. ಸಿಮ್ಮಲ್ಲಿ ಇಟ್ಬಿಟ್ಟು ಒಂದು 5 ನಿಮಿಷ ತಟ್ಟೆ ಮುಚ್ಚಿ ಕುದಿಸ್ಬಿಡಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತು ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ, ಇವಾಗ ಒಂದು 5 ನಿಮಿಷ ಕುದ್ದಾದಮೇಲೆ ಆ ನೀರಿನ ಜೊತೆಗೆ ಆ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಒಂದು ನಿಮಿಷ ಬಿಟ್ಬಿಟ್ಟು ಕೆಳಗೆ ತೊಗೊಂಡು ನೀಟಾಗಿ ನಾದ್ಕೋಬೇಕು ಒಂದು ಸ್ವಲ್ಪ ಹೊತ್ತು. ಯಾಕಂದರೆ ಅದರಲ್ಲಿ ಗಂಟು ಇರುತ್ತೆ ಅಲ್ವ, ಹಿಟ್ಟಿಟ್ಟು ಹಾಗೆ ಇರುತ್ತೆ ಗಂಟು ಗಂಟು. ಅದಕ್ಕೆ ಅದನ್ನು ನೀಟಾಗಿ ನಾದ್ಕೊಂಡಿದ್ದಾದಮೇಲೆ ನಿಮಗೆ ಎಷ್ಟೆಷ್ಟು ಅಷ್ಟು ದಪ್ಪ ಬೇಕೋ ಅಷ್ಟಷ್ಟು ಮುದ್ದೆ ಮಾಡ್ಕೊಳ್ಳಿ. ನಾನಿಲ್ಲಿ ಎರಡೇ ಆಗೋಷ್ಟು ಹಿಟ್ಟು ಹಾಕಿದ್ದು, ಅಷ್ಟೇ ಕ್ವಾಂಟಿಟಿಯಲ್ಲಿ ಮಾಡಿದ್ದು. ನೋಡಿ, ಮುದ್ದೆ ಎಷ್ಟು ನೀಟಾಗಿ ಬಂದಿದೆ. ತೆಳು ಕೂಡ ಆಗಿಲ್ಲ, ಗಟ್ಟಿ ಕೂಡ ಆಗಿಲ್ಲ, ಕರೆಕ್ಟಾಗಿ ಆಗಿದೆ. ನೀವು ಮೆಜರ್ಮೆಂಟಲ್ಲಿ ಕರೆಕ್ಟಾಗಿ ಇದೇ ರೀತಿ ಮಾಡಿದರೆ ಮುದ್ದೆ ಮಾತ್ರ ಸಖತ್ತಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ಇಲ್ಲಿ ನಾನು ಮತ್ತು ನಮ್ಮ ಹಸ್ಬೆಂಡ್ ಇಬ್ಬರೇ ಮನೇಲಿ ಇರೋದ್ರಿಂದ ನಾನು ಎರಡೇ ಮುದ್ದೆ ಮಾಡಿದ್ದೀನಿ. ನೋಡಿ, ಮುದ್ದೆ ಮಾತ್ರ ಸಖತ್ತಾಗಿ ಬಂದಿದೆ ಫ್ರೆಂಡ್ಸ್. ಮತ್ತು ಹೊಸ ರೆಸಿಪಿ ಒಂದಿಗೆ ಸಿಗೋವರೆಗೂ take care, bye bye friends.